ಇದೆಯಲ್ಲ, ಯಾವತ್ತೂ ಕೂಡ ಇನ್ನೊಬ್ಬರ ಕಡೆ ಕೈ ಚಾಚಲಿಲ್ಲ, ಇನ್ನೊಬ್ಬರ ಕಡೆ ಹೋಗಿ ಬೇಡಲಿಲ್ಲ. ಆದರೂ ಸಹ ದಾನ ಮಾಡತಕ್ಕಂಥ ಈಡಿಗ ಸಮುದಾಯ ಸ್ವಾಭಿಮಾನ ಯಾವತ್ತೂ ಕಳ್ಕೊಂಡಿಲ್ಲ ಅಂತಕ್ಕಂಥದ್ದು ನಾನು ಹೇಳಬಲ್ಲೆ. ಆದ್ರಿಂದ ಬಂಧುಗಳೇ, ಕಲ್ಯಾಣ ಕರ್ನಾಟಕದ ಈಡಿಗ ಸಮುದಾಯ ಇಡೀ ರಾಜ್ಯಕ್ಕೆ ಹೋರಾಟವನ್ನು ತೋರಿಸಿಕೊಟ್ಟಿರ್ತಕ್ಕಂಥ ಸಮುದಾಯ ಕಲ್ಯಾಣ ಕರ್ನಾಟಕ ಭಾಗ. ನಾಳೆ ನಮ್ಮ ಶಾಪೂರ್, ಸುರ್ಪೂರ್, ಹುಣಸಿಗೆ ಎಲ್ಲ ಈ ದೇವದುರ್ಗ ಈ ಭಾಗದಲ್ಲಿ ಎಲ್ಲ ಪಾದಯಾತ್ರೆ ಹೋಗ್ತಾ ಇದೆ. ಆ ಸಂದರ್ಭದಲ್ಲಿ ಇವತ್ತು ನೀವುಗಳೆಲ್ಲರೂ ಕೂಡ ಒಟ್ಟಿಗೆ ನಿಂತು ಈ ಪಾದಯಾತ್ರೆಯಲ್ಲಿ ಸಹಕಾರವನ್ನ ಮಾಡಬೇಕು. ನಾನು ಕೂಡ ಎಲ್ಲರಿಗೂ ಹೇಳಿದ್ರೆ ಆಡಂಬರ ಬೇಡ, ಎಲ್ಲಿಯೂ ಕೂಡ ಶಾಲು ಸನ್ಮಾನ ಅದು ಯಾವುದೂ ನಮಗೆ ಅವಶ್ಯಕತೆ ಇಲ್ಲ. ನಮಗೆ ನೀವೇನಾದರೂ ಕೊಡ್ತೀನಿ ಅಂತಂದ್ರೆ ನಿಮ್ಮ ಸಮಯ ಕೊಡಿ, ನಿಮ್ಮ ಸಮಯ ನಮಗೆ ಕೊಡಿ. ಅದು ಬಿಟ್ಟು ಯಾವುದು ಶಾಲೆಕೋ ಹಣ್ಣಕ್ಕೋ ಅಮಲಕ್ಕೋ ಕಾಣಿಕೆಕ್ಕೋ ನಾನು ಇರ್ತೀನಿ ಅಂದ್ರೆ ನಾನು ಎಲ್ಲಿಯೋ ಕುತ್ಕೊಂಡು ಏನಾದರೂ ಮಾಡ್ಬೋದಿತ್ತು. ಈ ರೀತಿಯಲ್ಲಿ ಮಾಡಬೇಕಾದ ಅಗತ್ಯ ಬರಲ್ಲ. ನಿಮ್ಮ ಗೌರವ, ನಿಮ್ಮ ಹೃದಯ ಶ್ರೀಮಂತಿಕೆ ಇರಲಿ. ನೀವೆಲ್ಲರೂ ಕೂಡ ಒಂದು ದಿನ ಅಲ್ಲ, ಒಂದೊಂದು ದಿನ ಪಾದ ಇವತ್ತಿನ ಚಿತ್ತಾಪುರದಲ್ಲಿ ಮಾಡಿದೆಯಲ್ಲಪ್ಪ, ಚಿತ್ತಾಪುರದ ಶಾವಾದ ದಾಟಿಸಲ್ಲ ಮುಗೀತು ಅಂತ ಆಗಬಾರದು. ನಿಮಗೆ ಎಲ್ಲಿ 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 ಸಮಯ ಸಿಗುತ್ತೆ, ಕಟ್ಟಿ ಮೇಲೆ ಕುತ್ಕೊಂಡು ಮೊಬೈಲ್ ತಿಕ್ಕೋದಕ್ಕಿಂತ ಆ ಸಂದರ್ಭದಲ್ಲಿ ನಮ್ಮ ಸ್ವಾಮೀಜಿಗಳು ಬಿಸಿಲಲ್ಲಿ ಹೋಗ್ತಾ ಇದೆ, ಚಳಿಯಲ್ಲಿ ಹೋಗ್ತಾ ಇದೆ, ನಾವು ಅವರ ಜೊತೆ ಇರುವ ಅಂತಕ್ಕಂಥ ರೀತಿಯಲ್ಲಿ ಅಷ್ಟೇ. ನೀ ಬರುವ ಸಂದರ್ಭದಲ್ಲಿ ಏನೂ ಬೇಕಾಗಿಲ್ಲ, ನೀ ಹಾಗೆ ಬನ್ನಿ, ನೀ ಪಾದಯಾತ್ರೆಯಲ್ಲಿ ಬನ್ನಿ, ಪಾದಯಾತ್ರೆ ಮಾಡಿ ಅಂತ ಮಾತನ್ನೇ ಹೇಳುತ್ತಾ ಮುಂದಿನ ದಿನಗಳಲ್ಲಿ 40 ದಿನದ ಪಾದಯಾತ್ರೆ, ಇವತ್ತು 9ರಿಂದ 9 ಕಿಲೋಮೀಟರ್ ಪಾದಯಾತ್ರೆ ಆಗಿರ್ಬೋದು, ನಾಳೆಯಿಂದ 22, 23 ಕಿಲೋಮೀಟರ್ ಪಾದಯಾತ್ರೆ ಇದೆ. ನಾನು ನಮ್ಮ ಸಮಾಜಕ್ಕೆ ಹೇಳೋದು ಒಂದೇ, ನನ್ನ ಸಮಾಜಕ್ಕೆ ಮನವಿ ಮಾಡೋದು ಒಂದೇ, ಈ ಪಾದಯಾತ್ರೆಯಲ್ಲಿ ನನಗೆ ಎಲ್ಲಾದ್ರೂ ಹೆಚ್ಚು ಕಮ್ಮಿ ಆರೋಗ್ಯದ ಸಮಸ್ಯೆ ಆದರೂ ಕೂಡ ನೀವು ಯಾರೂ ಕೂಡ ದವಾಖಾನೆಯಲ್ಲಿ ತೋರಿಸಬಾರ್ದು, ದವಾಖಾನೆಯಲ್ಲಿ ಕರ್ಕೊಂಡು ಹೋಗಬಾರ್ದು. ಈ ಸಮಾಜಕ್ಕೋಸ್ಕರ ಜೀವನವನ್ನೇ ತ್ಯಾಗ ಮಾಡಬೇಕು, ಮುಡಿಪ ಇಡಬೇಕು ಅನ್ನೋ ಒಂದವನ್ನು ನಾನು. ಹಾಗಾಗಿ ನನಗೆ ಇದು ಯಾವುದು ಕೂಡ ಇದು ಏನೂ ಕೂಡ ಮಾಡಿದ್ರು ಕೂಡ ಆಗುದಿಲ್ಲ. ಯಾಕಂದ್ರೆ ನಾನು ನನ್ನ ಆತ್ಮ ಕೋಟ ಶ್ರೀನಿವಾಸ ಪೂಜಾರಿ ಹೇಳಿದಾಗೆ ನಾನು ಆತ್ಮಸ್ಥೈರ್ಯದಿಂದ ಇವತ್ತು ನನಗೆ 40 ವಯಸ್ಸಾಗಿದೆ, 40 ವಯಸ್ಸಾಗಿದೆ. ಆ 40 ವಯಸ್ಸಿನೊಳಗಡೆ ವೈಯಕ್ತಿಕವಾಗಿ ನಾನು 16 ವಯಸ್ಸಿನಿಂದ ಹೊರಗಡೆ ಮನೆ ಬಿಟ್ಟು ಹೊರಗಡೆ ಬಂದವ ನಾನು. ಈಗ 24 ವರ್ಷವಾಗಿದೆ ಹೊರಗಡೆ ಬಂದು ನಾನು. ಆ 24 ವರ್ಷದಲ್ಲಿ ದೇಶದ 16 ವಿದೇಶ ರಾಜ್ಯಗಳಲ್ಲಿಯೂ ಹಾಗೂ ಸನಾತನ ಧರ್ಮದ ಉಳಿವಿಗೋಸ್ಕರ ಧರ್ಮವನ್ನು ರಕ್ಷಣೆ ಮಾಡಿದ ಹಿನ್ನೆಲೆಯಲ್ಲಿ ಹಲವಾರು ಹೋರಾಟಗಳು ಮಾಡಿದೆ. ನಾವು ನೀವು ಇವತ್ತು ಜೀವನದಲ್ಲಿದೆ ಬದುಕ್ತಾ ಇದ್ದೇವೆ, ನಾಳೆ ಕೂಡ ಬದುಕುವವರು ಮುಂದಿನ ಒಂದು ದಿನ ಸಾಯೇ ಸಾಯ್ತೀನಿ ಅಂತಕ್ಕಂಥದ್ದು ಅನುಮಾನವೇ ಇಲ್ಲ. ಇದು ಸತ್ಯ ಇದೆ.
ಅದು ನಾವು ಹುಟ್ಟಿದ ಸಮಾಜಕ್ಕಾದರೂ ಕೂಡ ಹಾಗೇ ಸಾಯುವುದಿಲ್ಲ. ಹಾಗೇ ಅದನ್ನೇ ಅನ್ಕೋಬೇಡಿ, ಮತ್ತೆ ಹಾಗೇ ನಾನು ಸಾಯುವುದಿಲ್ಲ. ಸಮಾಜಕ್ಕೆ ನ್ಯಾಯ ಎಲ್ಲಿವರೆಗೂ ಸಿಗುವುದಿಲ್ಲ ಅಲ್ಲಿವರೆಗೂ ಕೂಡ ಹೋರಾಟವನ್ನ ಮಾಡಿ ಇವತ್ತು ಆ ಸಮುದಾಯಕ್ಕೆ ನ್ಯಾಯ ಕೊಡಿಸುವವರೆಗೂ ಕೂಡ ಹೋರಾಟವನ್ನು ಮುಂದುವರಿಸ್ತೇವೆ. ಅದರ ಮಧ್ಯದಲ್ಲಿ ನಮ್ಮನ್ನು ಬಂದು ಎದುರಿಸುವುದು, ರಾಜಕೀಯ ಶಕ್ತಿ ತೋರಿಸುವುದು, ಕಳೆದು ಹೋಗಿದ್ದ ಕೇಸುಗಳು ಅಪ್ಪೀಲ್ ಮಾಡ್ತೀವಿ ಅಂತ ಹೇಳುವುದು, ಆ ಕೇಸುಗಳು ಮತ್ತು ತೆಗಿತೀವಿ ಅಂತ ಹೇಳುವುದು, ಇದೆಲ್ಲ ನೂರಾರು ನೋಡಿದ್ದೀವಿ. ಇದೆಲ್ಲ ನೋಡಿ ನಾವು ಬಂದಿರೋದು, ಯಾವುದು ಹೆದರುವುದಿಲ್ಲ. ನೀವೇನಾದ್ರೂ ಮಾಡಬೇಕಂದ್ರೆ ನೇರವಾಗಿ ಶೂಟ್ ಅಂಡ್ ಸೈಟ್ ಮಾಡಬೇಕು, ಆವಾಗ ಏನಾದ್ರೂ ಮಾಡಬಹುದು. ಅದನ್ನ ಬಿಟ್ಟು ಬೇರೆ ಯಾವ ರೀತಿಯಲ್ಲಿಯೂ ಮಾನಸಿಕವಾಗಿ ಕುಗ್ಗಿಸಬೇಕು, ಮತ್ತೆ ಪಾದಯಾತ್ರೆ ನಿಲ್ಲಿಸಬಹುದು, ಸಮುದಾಯದವರನ್ನ ಎರಡು ಭಾಗ ಮಾಡಬಹುದು. ಎರಡು ಭಾಗ ಮಾಡಿದ್ರು ಸಹ ಅವರೆಲ್ಲರೂ ನಮ್ಮವರೇ, ಅವರೆಲ್ಲರೂ ನಮ್ಮವರೇ. ಆ ವ್ಯಕ್ತಿಗಳಿಗೆ ನಿಮ್ಮ ರಾಜಕೀಯ ಇಚ್ಛೆಗೋಸ್ಕರ, ನಿಮ್ಮ ರಾಜಕೀಯ ಅವರ ಕಡೆಯಿಂದ ಗುತ್ತಿಗೆ ಕೆಲಸ ಸಿಗಬೇಕು, ಅವರ ಕಡೆಯಿಂದ ಮತ್ತೇನೋ ಕೆಲಸ ಆಗಬೇಕು, ನಿಮ್ಮ ವೈಯಕ್ತಿಕಕ್ಕೋಸ್ಕರ ಸಮಾಜವನ್ನೇ ಬಲಿ ಕೊಡಬೇಡಿ ಅಂತಕ್ಕಂಥದ್ದು ನಾನು ನಿಮ್ಮಲ್ಲೆಲ್ಲ ಮನವಿ ಮಾಡುತ್ತೇನೆ. ಇವತ್ತು ನನ್ನ ಭಾಷಣ ಎಲ್ಲಿಂದ ನೀವು ಕೇಳ್ತಾ ಇದ್ದೀರಲ್ಲ, ಸೋಷಿಯಲ್ ಮೀಡಿಯಲ್ಲಿಯೋ ಅಲ್ಲಿ ವಾಟ್ಸಪ್ ಅಲ್ಲಿ ಸಾಯಂಕಾಲ ಕೇಳಬಹುದು. ನಿಮಗೆಲ್ಲರಿಗೂ ನಾನು ಮನವಿ ಮಾಡೋದು ಒಂದೇ, ಬಿಜೆಪಿ ಸರ್ಕಾರ ಇದ್ದಾಗ ನಾನು ಹೋರಾಟ ಮಾಡಿದೆ. ಬಿಜೆಪಿ ಸರ್ಕಾರ ಇದ್ದಾಗ 11 ಜನ ಶಾಸಕರುಗಳ ಮನೆ ಮುಂದೆ ಕೂತೆ, ಹೌದಲ್ವಾ? ಹೋಗಿದ್ರೆ ಇಲ್ವಾ? ಆ ಸಂದರ್ಭ ಓಡಿ ಓಡಿ ಬರ್ತಾ ಇದ್ರು, ಬನ್ನಿ ಬನ್ನಿ ಬನ್ನಿ. ಈಗ ಎಲ್ಲಿದ್ದಾರೆ ಈಗ? ಯಾಕೆ ಈಗ ಬೇಡವ ಸಮಾಜ ಅಂದ್ರೆ ಬಿಜೆಪಿ ಇದ್ದವರ ನಿಮ್ಮ ನಿಲುವುಗಳು? ಇವತ್ತು ಕೆಪಿಸಿಸಿ ಜನರಲ್ ಸೆಕ್ರೆಟರಿ ಬಂದಲ್ಲ ಧಣಿ, ಅವತ್ತು ಮಾಲಿಕೆಯ ಮನೆ ಮುಂದೆ ಹೋಗುವಾಗ, ಉಮೇಶ್ ಜಾಧವ್ ಅವರ ಮನೆ ಮುಂದೆ ಹೋಗುವಾಗ ಬಂದ್ರಲ್ಲ ಹಿಂದೆ, ಬನ್ನಿ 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 ಅಂತ ಹೇಳಿ. ಇವತ್ತು ಯಾಕೆ ಅಂದ್ರೆ ಸಮಾಜವನ್ನೇ ನಿಮಗೆ ರಾಜಕೀಯವಾಗಿ ತರಲಿಕ್ಕೋಸ್ಕರ ಅಲ್ಲ ಬಂಧುಗಳೇ, ಬಹಳ ಸ್ಪಷ್ಟನೆ ಇವತ್ತು ಘೋಷಣೆ ಮಾಡ್ತಾ ಇದ್ದೀನಿ. ನಾಳೆ ಬೆಂಗಳೂರಲ್ಲಿ ಪಾದಯಾತ್ರೆ ತಲುಪಿದ ಮೇಲೆ ಅನಂತರ ದೇವರ ಆಶೀರ್ವಾದ ಆರೋಗ್ಯವನ್ನು ಕೊಟ್ರೆ ಮರಳಿ ನಮ್ಮ ಬೇಡಿಕೆಗಳ ಈಡೇರಿಸಿದ ಮೇಲೆ ಕಲಬುರಗಿಯಲ್ಲಿ chittapur ತಾಲೂಕಿನ ಸುರೇಶ್ ಗುತ್ತೇದಾರರ ಜಾಗ ದಾನ ಮಾಡಿದ್ರೆ ಅಲ್ಲಿ ಒಂದು ಸಣ್ಣ ಗುಡಿ ಕಟ್ತೀವಿ, ಕಾಂಪೌಂಡ್ಗಳನ್ನು ಕಟ್ತೀವಿ, ಒಂದು ಟೀಚರ್ ಮರವನ್ನು ಹಚ್ತೀವಿ, ಮುಂದೆ ಬೆಳೆಸ್ತೀವಿ. ಅದರ ಜೊತೆ ಕಲಬುರಗಿಯಲ್ಲಿ ಈಡಿಗ ಸಮುದಾಯ ತಲೆ ಎತ್ತು ಹಾಗೆ ಸುಮಾರು ವೆಚ್ಚದಲ್ಲಿ ಒಂದು ಒಳ್ಳೆಯ ಇರತಕ್ಕಂಥ ಮಠವನ್ನೇ ಕಲಬುರಗಿಯಲ್ಲಿ ನಾವು ಸ್ಥಾಪನೆ ಮಾಡುತ್ತೇವೆ ಅಂತಕ್ಕಂಥದ್ದು ಕೂಡ ನಾನು ಹೇಳಬಹುದು. ಒಂದೇ ಒಂದು ಮಾತು ಹೇಳಿ ಮುಗಿಸ್ತೀನಿ ಬಂಧುಗಳೇ. 12ನೇ ಶತಮಾನದಲ್ಲಿ ಅನುಭವ ಮಂಟಪದಲ್ಲಿ ನಮ್ಮ ಬಸವಣ್ಣನವರ ಜೊತೆ ಗುರುತಿಸಿರ್ತಕ್ಕಂಥ 770 ಶರಣರುಗಳಿದ್ದು, ಅದರಲ್ಲಿ ಈಡಿಗ ಸಮುದಾಯಕ್ಕೆ ಸೇರಿರ್ತಕ್ಕಂಥದ್ದು ಇಬ್ಬರು ಶರಣರು. ಒಬ್ಬರು ಹೆಂಡದ ಮಾರಯ್ಯ, ಎರಡನೇದು ಯಾರು? ಯಾದಗಿರಿ ಮೂಲದ ಎಲೇರಿ ಗ್ರಾಮದ ಈಡಿಗರ ಅಕ್ಕಮ್ಮ. ಈಡಿಗರ ಅಕ್ಕಮ್ಮ 12 ವಚನಗಳನ್ನ ಬರೆದಿದ್ರು. ಎಷ್ಟು? ಸಾರಿ, 154 ವಚನವನ್ನ ಬರೆದಿದ್ರು. ಹೆಂಡದ ಮಾರಯ್ಯ ಎಷ್ಟು ವಚನ ಬರೆದಿದ್ರು? 12. ಒಟ್ಟೆಷ್ಟಾಯಿತು? 166 ವಚನಗಳನ್ನೇ ಇವತ್ತು ಅವತ್ತಿನ ಕಾಲ 12ನೇ ಶತಮಾನದಲ್ಲಿದ್ದರು. ಇವತ್ತು ಹೂಗಾರ ಮಾದಯ್ಯನವರು ಹಾಗೂ ನಮ್ಮ ಶಿವಶರಣೀಯ ನಮ್ಮ ಮಾಳವಚನೀಯ ಸಮುದಾಯದವರು, ಬಹಳಷ್ಟು ಹಿಂದುಳಿದ ಸಮುದಾಯದವರು ಸಾಕಷ್ಟು ವಚನಗಳನ್ನ ಬರೆದರು. ಆದರೆ ಇದು ಯಾವುದೂ ಕೂಡ ಹೊರಗಡೆ ಚರ್ಚೆ ಆಗ್ತಾ ಇಲ್ಲ, ಈ ವಚನಗಳನ್ನ ಪ್ರಚಾರ ಮಾಡ್ತಾ ಇಲ್ಲ. ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ನಾನು ಕೇಳ್ತಾ ಇದ್ದೀನಿ, ನಿಮಗೆ ಹಿಂದುಳಿದ ವರ್ಗದ ಮೇಲೆ, ಅದು ಹಿಂದುಳಿದ ವರ್ಗದ ಸಮುದಾಯಗಳ ಮೇಲೆ ನಿಮಗೆ ಪ್ರೀತಿ ವಿಶ್ವಾಸ ಇದ್ರೆ, ನಿಮ್ಮ ಎಲೆಕ್ಷನ್ಗೋಸ್ಕರ ಎಲೆಕ್ಷನ್ ಕಾರ್ಡ್ ಯೂಸ್ ಮಾಡೋದಲ್ಲದ್ರೆ ನೀವುಗಳು ಈಡಿಗರ ಅಕ್ಕಮ್ಮ ಇದು ಹೆಂಡದ ಮಾಲ ಎಂಬ ವಚನಗಳು ಸೇರಿದಂತೆ ಅದು ಹಿಂದುಳಿದ ವರ್ಗಗಳ ಎಲ್ಲಾ ಶರಣರು ಕೂಡ ವಚನಗಳನ್ನು ಪ್ರತ್ಯೇಕವಾಗಿ ನೀವು ಮುದ್ರಣ ಮಾಡಿ ಹಂಚಬೇಕು ಅಂತಕ್ಕಂಥದ್ದು ನಮ್ಮ ಬೇಡಿಕೆ ಇದೆ. ಅವರು ಈಡಿಗ ಅಕ್ಕಮ್ಮ ಹೆಂಡದ ಮಾರಯ್ಯ ಈ ಹಿಂದುಳಿದ ಸಮುದಾಯದಲ್ಲಿ ಹುಟ್ಟಿದೆ ಅಂತ ಒಂದೇ ಕಾರಣಕ್ಕೋಸ್ಕರ ಅವರ ವಚನ ಯಾರು ಹೇಳುವುದಿಲ್ಲ ಬಂಧುಗಳೇ. ಈಡಿಗರ ಅಕ್ಕಮ್ಮ ಶಿವಮೊಗ್ಗ ಜಿಲ್ಲೆಯ ಹೊಸನಗರ ತಾಲೂಕಿನ ಕೋಟೆಕಾನದಲ್ಲಿ ಲಿಂಗೈಕ್ಯ ಆಗಿರೋದು ಕೂಡ ನಿಮಗೆಲ್ಲರಿಗೂ ಗೊತ್ತಿರಲಿ. ಆದ್ರಿಂದ ನಾರಾಯಣ ಗುರುಗಳಿಂದ ಪ್ರಾರಂಭ ಮಾಡಿದ ಸಮುದಾಯ ಅಲ್ಲ ಇದು. ನಾರಾಯಣ ಗುರುಗಳು 173 ವರ್ಷದ ಇತಿಹಾಸ. ಆದರೆ 12ನೇ ಶತಮಾನದಲ್ಲಿ 154 ವಚನವನ್ನೇ ಇವತ್ತಿನ ಈ ಜಗತ್ತಿಗೆ ಕೊಟ್ಟಿರ್ತಕ್ಕಂಥ ಈಡಿಗರ ಅಕ್ಕಮ್ಮ ಹುಟ್ಟಿರ್ತಕ್ಕಂಥ ಸಮುದಾಯ, ಹೆಂಡದ ಮಾರೆಯನ್ನು ಹುಟ್ಟಿರ್ತಕ್ಕಂಥ ಸಮುದಾಯ ಇದೆ ಈಡಿಗ ಸಮುದಾಯ. ನಮ್ಮ ಇತಿಹಾಸ ಸಣ್ಣ ಇತಿಹಾಸವಲ್ಲ. ಆದ್ರಿಂದ ಬಂಧುಗಳೇ, ನಾನು ಮುಗಿಸ್ತಾ ಇದ್ದೇನೆ. ಇವತ್ತು ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಈಡಿಗರಿಗೊಂದು ಮಾತನ್ನೇ ಹೇಳ್ತಾರೆ. ಈಡಿಗರಂದ್ರೆ ಕುಡಿಸೋರು ಮತ್ತು ಕುಡಿಸೋರು ಅಂತ ಹೇಳ್ತಿದ್ರು, ಹೌದಲ್ಲ? ಆದ್ರೆ ಇವತ್ತು ಅದು ಉಲ್ಟೆ ಆಗಿದೆ. ನಮ್ಮವರೇ ಜಾಸ್ತಿ ಕುಡಿತಾರೆ, ನಾವು ಕುಡಿಸೋದು ಕಮ್ಮಿ ಆಗಿದೆ, ಜಾಸ್ತಿ ನಮ್ಮವರೇ ಈಗ ಸಾಧ್ಯ ಆದ್ರೆ. ಹಾಗಾಗಿ ಇದೆಲ್ಲ ಬಿಡಿ, ಇದೆಲ್ಲ ಬಿಟ್ಟು ನಮ್ಮ ಕುಡಿಯೋದು ನಮಗೆ ಮಾರಕ್ಕಷ್ಟೇ ಅವಕಾಶ ಕೊಟ್ಟಿದ್ದಾರೆ ದೇವರು, ಕುಡಿಯಲು ಕೊಟ್ಟಿಲ್ಲ. ಆದ್ರಿಂದ ನಾವು ಮಾರೋದೇ ಕಲಿಬೇಕು ಬಿಟ್ಟು ವಿನಃ ಕುಡಿಯೋದು ಕಲಿಯಕ್ಕೆ ಹೋಗಬೇಡಿ ಅಂತ ಮಾತು ನಾನು ಸಮಾಧಾನಕ್ಕೆ ಹೇಳಿದೆ. ಯಾಕಂದ್ರೆ ನಾನು ಸಂಜೆ 7 ಗಂಟೆ ಆದ ಮೇಲೆ ನಮ್ಮ ಸಮುದಾಯದ ಕೆಲವರಿಗೂ, ಎಲ್ಲರಿಗೂ ಹೇಳೋದಿಲ್ಲ, ಮತ್ತೆ ಫೋನ್ ಮಾಡಿದ್ರೆ ಭಯ ಆಗುತ್ತೆ, ಪಾಪ.
ಅವರಿಗೆ ಮಾತಾಡಲಿ, ಇವರಿಗೆ ಮಾತಾಡಲಿ, ಅವರೆಲ್ಲ ಹಂಚಿಕೆ ಬರ್ತದೆ. ಮತ್ತೆ ಕೆಲವೊಂದು ಮಾತುಗಳು ನಾನು ನೈಟಲ್ಲಿ ಬಹಳ ಸೀರಿಯಸ್ ಆಗಿ ಡಿಸ್ಕಸ್ ಮಾಡ್ತೀವಿ. ಬೆಳಿಗ್ಗೆ ನಾನು ಅದೇ ವ್ಯಕ್ತಿಗೆ ಫೋನ್ ಮಾಡ್ತೀನಿ, ಪೂಜೆ ಮಾತಾಡಿಲ್ವಲ್ಲ, ನಾನು ಕೇಳಿಲ್ವಲ್ಲ. ಆವಾಗ ಅವರಿಬ್ಬರು ಇದ್ರು, ಬೆಳಿಗ್ಗೆ ಅವರು ಒಬ್ಬರು ಆಗ್ತಾರೆ. ಆದ್ರಿಂದ ನಾವು ಇದರಿಂದ ದೂರ ಇರಬೇಕು. ಅದಕ್ಕೆ ಈಡಿಗರೆಲ್ಲರೂ ಕುಡಿಯಲು, ಬೇರೆಯವರು ಕುಡಿಯಲು ಅಂತ ಅಲ್ಲ, ಭಗವಂತ ಕೊಟ್ಟಿರತಕ್ಕಂಥ ಕಸಬು ಅದು ನಾವು ವ್ಯವಸ್ಥಾಪಿತವಾಗಿ ಮಾಡುತ್ತಾ ಇದ್ದೀವಿ. ಈಗ ಆ ಸೇಂದಿಯನ್ನೇ ಪುನಃ ನಮಗೆ ಕರ್ನಾಟಕದಲ್ಲಿ ಈಚಲು ಮರಗಳನ್ನು ಸರ್ಕಾರಿ ಜಾಗದಲ್ಲಿ ಬೆಳೆಸಬೇಕು. ಅದು ಮೂಲಕವಾಗಿ ನಮಗೆ ಆ ಕಸವನ್ನೇ ವಾಪಸ್ ನಮಗೆ ಕೊಡಬೇಕು. ಮಂಗಳೂರಲ್ಲಿಯೂ ಉಡುಪಿಯಲ್ಲಿ ಸೇಂದಿ ಇದೆ. ಹಾಗೆ ಒಂದು ರಾಜ್ಯದಲ್ಲಿ ಎರಡು ಕಾನೂನನ್ನೇ ಅವಶ್ಯಕತೆ ಇಲ್ಲ. ಆದ್ದರಿಂದ ಬಂಧುಗಳೇ, ಈಡಿಗರ ಈ ಒಂದು ಪಾದಯಾತ್ರೆ ನಾವು ಒಬ್ಬರಾದರೂ, 100 ಜನ ಆದರೂ, 1000 ಜನ ಆದರೂ ಕೂಡ ಈ ಪಾದಯಾತ್ರೆ ಮುಂದೆ ಹೋಗ್ತದೆ. ಸರ್ಕಾರ ಸ್ಪಂದಿಸ್ತಿರೋ ಬಿಡ್ತಿರೋ ಸರ್ಕಾರಕ್ಕೆ ಬಿಟ್ಟಿರ್ತಕ್ಕಂಥದ್ದು. ಈ ಸರ್ಕಾರಕ್ಕೆ ಹೃದಯ ಇದ್ರೆ, ಈ ಸರ್ಕಾರಕ್ಕೆ ಏನಾದರೂ ಕೂಡ ಈ ಸರ್ಕಾರ ಒಂದಷ್ಟು ಹಿಂದುಳಿದ ವರ್ಗದ ಬಗ್ಗೆ ಕಾಳಜಿ ಇದ್ರೆ, ಈ ಸಮುದಾಯಕ್ಕೆ ಒಂದಷ್ಟು ಅತಿ ಹಿಂದುಳಿದ ವರ್ಗದ ಮೇಲೆ ಜವಾಬ್ದಾರಿ ಇದ್ರೆ ಈ ಸಮುದಾಯವನ್ನು ಬೇಡಿಕೆ ಈಡೇರಿಸಿ. ಬೇರೆ ಬೇರೆ ಸಮುದಾಯಗಳು, ಅವರ ಹೆಸರು ನಾನು ಹೇಳೋದಿಲ್ಲ, ಎಷ್ಟೆಷ್ಟು ಕೊಡ್ತಾ ಇದ್ರಿ ನೀವು? ಅಂಗೋಲದಲ್ಲಿ ಏಳು ಜನ ಈಡಿಗರು ಸತ್ತಾಗ ಏನು ಕೊಟ್ಟರು? ಮೊನ್ನೆ ಕೋಗಿಲ ಕ್ರೋಸಲ್ಲಿ ಒಂದು ಸಮಸ್ಯೆ ಉಂಟಾಯಿತು. ಕೊಡಿ, ಬೇಡ ಅಂತ ಹೇಳುತ್ತಾ ಇಲ್ಲ. ಅದೇ ಕೋಗಿಲ ಕ್ರೋಸಗೆ ನೀವು ಕೊಟ್ಟಾಗ ಏಳು ಜನ ಈಡಿಗರು ಅಂಗೋಲದಲ್ಲಿ ತೀರೋದ ಸಂದರ್ಭದಲ್ಲಿ ಏನು ಮಾಡಿಕೊಟ್ಟಿದ್ದೀರಿ?